ಎಲ್ರಿಗೂ ನಮಸ್ಕಾರ. ಬನ್ನಿ, ಇವತ್ತಿನ ನಮ್ಮ ವಿಶ್ಲೇಷಣೆಯಲ್ಲಿ ತುಂಬಾನೇ ಆಳವಾದ ಒಂದು ದೈವಿಕ ವಿಷಯದ ಬಗ್ಗೆ ಚರ್ಚಿಸೋಣ. ಅದೇನಪ್ಪಾ ಅಂದ್ರೆ ಸ್ವತಂತ್ರ ಇಚ್ಛೆಯ ವಿರೋಧಾಭಾಸ ಮತ್ತು ಅದರ ಹಿಂದೆ ಅಡುಗಿರುವ ದೈವಿಕ ಯೋಜನೆ. ಹಾಗಾದ್ರೆ ಬನ್ನಿ, ಈ ಒಂದು ಮುಖ್ಯವಾದ ಪ್ರಶ್ನೆಯಿಂದ ನಮ್ಮ ಇವತ್ತಿನ ಚರ್ಚೆನ ಶುರು ಮಾಡೋಣ. ಈ ಸ್ವತಂತ್ರ ಇಚ್ಛೆ ಅಂದ್ರೆ ಫ್ರೀ will, ಇದೊಂದು ವರಾನ ಅಥವಾ ಸಾವಿಗೆ ದಾರಿ ಮಾಡಿಕೊಡುವ ಒಂದು ಸಾಧ್ಯತೆನಾ? ಇದು ಬರೀ ಯಾವುದೋ ಫಿಲಾಸಫಿ ಪ್ರಶ್ನೆ ಅಲ್ಲ. ನಿಜ ಹೇಳ್ಬೇಕಂದ್ರೆ ಇದು ನಮ್ಮ ಇರುವಿಕೆಯ ಅಡಿಪಾಯವನ್ನೇ ಅಲ್ಲಾಡಿಸುವಂಥ ಪ್ರಶ್ನೆ. ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು ಅಂದ್ರೆ ಮೊದಲು ನಾವು ಈ ಸ್ವತಂತ್ರ ಇಚ್ಛೆಯ ಮೂಲದಲ್ಲೇ ಇರೋ ಒಂದು ವಿರೋಧಾಭಾಸವನ್ನ ನೋಡಬೇಕು. ಯಾಕಂದ್ರೆ ಈ ಕಾನ್ಸೆಪ್ಟ್ ನಾವು ಅಂದ್ಕೊಂಡಷ್ಟು ಸರಳವಾಗಿಲ್ಲ. ನೋಡಿ, ಈ ವಿಷಯದ ಬಗ್ಗೆ ನಮ್ಮ ಆಧಾರ ಗ್ರಂಥ ಕೊಡುವ ವ್ಯಾಖ್ಯಾನ ಎಷ್ಟು ನೇರವಾಗಿದೆ ಮತ್ತು ಕಠೋರವಾಗಿದೆ ಅಂತ. ಅದರ ಪ್ರಕಾರ ದೇವರು ಮಾತ್ರವೇ ಜೀವ. ಹಾಗಾಗಿ ದೇವರಿಂದ ದೂರ ಹೋಗೋಕೆ ನಮ್ಗಿರೋ ಸ್ವಾತಂತ್ರ್ಯ ಅಸಲಿಗೆ ಸಾವನ್ನೇ ಆಯ್ಕೆ ಮಾಡಿಕೊಳ್ಳುವ ಸ್ವಾತಂತ್ರ್ಯ. ಇದು ನೋಡಿ, ಆ ಮೂಲಭೂತ ವ್ಯತ್ಯಾಸವನ್ನ ಎಷ್ಟು ಚೆನ್ನಾಗಿ ತೋರಿಸುತ್ತೆ. ದೇವ್ರು ಜೀವದ ಸ್ವರೂಪ. ಆದರೆ ಜೀವಿಗಳಿಗೆ ಆ ಜೀವದ ಜೊತೆ ಸಂಪರ್ಕದಲ್ಲಿರೋದು ಅಥವಾ ಅದರಿಂದ ದೂರ ಹೋಗೋದು, ಈ ಆಯ್ಕೆಯನ್ನ ಕೊಡಲಾಗಿದೆ. ಈ ಆಯ್ಕೆಯೇ ಎಲ್ಲದಕ್ಕೂ ಕಾರಣ. ಅಂದ್ರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ ಮುಖ್ಯ ವಿಷಯ ಏನ್ ಗೊತ್ತಾ? ಅನಿವಾರ್ಯತೆ. ಈ ಸಾಯುವ ಸಾಧ್ಯತೆ ಇದೆಯಲ್ಲ, ಇದು ಜಸ್ಟ್ ಒಂದು ಪಾಸಿಬಿಲಿಟಿ ಅಲ್ಲ. ಈ ಅಪೂರ್ಣ ಸೃಷ್ಟಿಯಲ್ಲಿ ಇದು ಖಂಡಿತ ಆಗೇ ಆಗತ್ತೆ ಅನ್ನೋದು. ಒಂದ್ ರೀತಿ ನೋಡಿದ್ರೆ ಈ ಸ್ವಾತಂತ್ರ್ಯವೇ ಒಂದು ಶಾಪದ ಹಾಗೆ. ಇದು ನಮ್ಮನ್ನ ಮತ್ತೊಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ಗೆ ಕರ್ಕೊಂಡು ಹೋಗುತ್ತೆ. ಅದೇನಂದ್ರೆ, ಸೃಷ್ಟಿ ಅದರ ಮೊದಲ ಹಂತದಲ್ಲಿ ಉದ್ದೇಶಪೂರ್ವಕವಾಗಿಯೇ ಅಪೂರ್ಣವಾಗಿತ್ತು ಅನ್ನೋದು. ಯಾಕೆ ಹೀಗೆ? ಬನ್ನಿ ನೋಡೋಣ. ಆಧಾರ ಗ್ರಂಥದ ವಾದದ ಪ್ರಕಾರ ದೇವರು ಸುಮ್ಮನೆ ಜೀವಿಗಳನ್ನು ಸೃಷ್ಟಿ ಮಾಡಿ ಕೈ ತೊಳೆದುಕೊಳ್ಳಿಲ್ಲ. ಯಾಕೆಂದ್ರೆ ಅವುಗಳ ಸ್ವತಂತ್ರ ಇಚ್ಛೆ ಅವುಗಳನ್ನು ನಾಶದ ಕಡೆಗೆ ಕೊಂಡೊಯ್ಯುತ್ತೆ ಅನ್ನೋದು ಗೊತ್ತಿತ್ತು. ಹಾಗಾಗಿ ಸೃಷ್ಟಿ ಅನ್ನೋದು ಒಂದೇ ಸಲ ಆದ ಘಟನೆ ಅಲ್ಲ, ಅದೊಂದು ಪ್ರಕ್ರಿಯೆ. ಇದು ಇಡೀ ವಿಷಯದ ಗಂಭೀರತೆಯನ್ನು ತಿಳಿಸುತ್ತೆ. ಸೃಷ್ಟಿಯಾದ ಜೀವಿಗಳಿಗೆ ಹುಟ್ಟಿನಿಂದಲೇ ಮೌಲ್ಯ ಇರಲಿಲ್ಲ. ಬದಲಾಗಿ ಪ್ರೀತಿ ಮತ್ತು ತ್ಯಾಗ ಅನ್ನೋ ದೈವಿಕ ಕ್ರಿಯೆಯಿಂದ ಆ ಮೌಲ್ಯವನ್ನ ಕೊಡಲಾಯಿತು. ಈ ತ್ಯಾಗ ಇಲ್ದೇ ಹೋಗಿದ್ರೆ ಜೀವಿಗಳು ಕೇವಲ ಅಸ್ಥಿರ ಅಸ್ತಿತ್ವಗಳಷ್ಟೇ ಆಗಿರ್ತಿದ್ವು. ಸರಿ, ಹಾಗಾದ್ರೆ ಈ ವಿರೋಧಾಭಾಸಕ್ಕೆ ಪರಿಹಾರ ಏನು? ಆಧಾರ ಗ್ರಂಥದ ಪ್ರಕಾರ ಸೃಷ್ಟಿ ಶುರುವಾಗೋಕ್ಕೂ ಮೊದಲೇ ಒಂದು ದೈವಿಕ ಯೋಜನೆ ರೆಡಿಯಾಗಿತ್ತು. ಈ ಸಮಸ್ಯೆಯನ್ನ ಪರಿಹರಿಸೋಕೆ ಒಂದು ದಾರಿಯನ್ನ ಮೊದಲೇ ಸಿದ್ಧಪಡಿಸಲಾಗಿತ್ತು. ಈ ಹಂತಗಳು ಸ್ವತಂತ್ರ ಇಚ್ಛೆಯ ಸಮಸ್ಯೆಯನ್ನ ಪರಿಹರಿಸೋಕೆ ಒಂದು ಕಾಸ್ಮಿಕ್ ಪ್ಲಾನ್ ಅನ್ನೇ ವಿವರಿಸುತ್ತೆ. ಇದರಲ್ಲಿ ದೇವರು ತಾನೇ ಸೃಷ್ಟಿಯ ಒಳಗೆ ಬಂದು ಪರಿಹಾರವನ್ನ ತರ್ತಾನೆ. ಇದನ್ನ ಒಂದು ದೊಡ್ಡ ರಹಸ್ಯ ಅಂತ ಹೇಳಲಾಗುತ್ತೆ.
ಯೋಚನೆ ಮಾಡಿ, ಇಡೀ ವಿಶ್ವವನ್ನೇ ನಿಯಂತ್ರಿಸುವ ಶಕ್ತಿ, ಅದೇ ವಿಶ್ವದೊಳಗೆ ಒಬ್ಬ ಸಾಮಾನ್ಯ ಜೀವಿಯಾಡಿ ಬರೋದು. ಇದರ ಆಳವನ್ನ ಅರ್ಥ ಮಾಡ್ಕೊಳ್ಳೋದು ನಮ್ಮ ಬುದ್ಧಿಗೆ ಮೀರಿದ್ದು. ಈ ದೈವಿಕ ಮಧ್ಯಪ್ರವೇಶದಿಂದ ದೇವರು ಮತ್ತು ಸೃಷ್ಟಿಯ ನಡುವಿನ ಸಂಬಂಧದಲ್ಲಿ ಒಂದು ದೊಡ್ಡ ಬದಲಾವಣೆ ಆಯಿತು. ಇದು ಒಂದು ಯುಗದಿಂದ ಇನ್ನೊಂದು ಹೊಸ ಯುಗಕ್ಕೆ ಪರಿವರ್ತನೆ ಆದ ಹಾಗೆ. ಈ ಹೋಲಿಕೆ ನೋಡಿ ಆ ಬದಲಾವಣೆ ಎಷ್ಟು ಅದ್ಭುತವಾಗಿತ್ತು ಅಂತ ಗೊತ್ತಾಗುತ್ತೆ. ಹಳೆಯ ವ್ಯವಸ್ಥೆ ತಾತ್ಕಾಲಿಕವಾಗಿತ್ತು, ಅದು ಕೇವಲ ಒಂದು ನೆರಳು. ಕುಮಾರ ಬಂದ ಮೇಲೆ ಬಂದಿದ್ದು ನಿಜವಾದ ವಾಸ್ತವ. ಅಂದ್ರೆ ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನು ಅಂದ್ರೆ, ನಿಯಮದ ಸಾರವೇ ಪ್ರೀತಿ. ಆ ಪ್ರೀತಿಯನ್ನ ಕೇವಲ ಒಬ್ಬ ವ್ಯಕ್ತಿಯ ಮೂಲಕ, ಅಂದ್ರೆ ಕುಮಾರನ ಮೂಲಕ ಮಾತ್ರ ಸ್ಪಷ್ಟವಾಗಿ ಮತ್ತು ಕಣ್ಣಿಗೆ ಕಾಣೋ ಹಾಗೆ ತೋರ್ಸಕ್ ಸಾಧ್ಯವಿತ್ತು. ಇದು ನಮ್ಮನ್ನ ಆ ದೈವಿಕ ಯೋಜನೆಯ ಕ್ಲೈಮ್ಯಾಕ್ಸ್ಗೆ ತಂದು ನಿಲ್ಲಿಸುತ್ತೆ. ಅದೇನಂದ್ರೆ, ಸ್ವತಂತ್ರ ಇಚ್ಛೆಯನ್ನ ಪರಿಪೂರ್ಣಗೊಳಿಸಿ ಸೃಷ್ಟಿಯನ್ನ ಪೂರ್ಣಗೊಳಿಸುವ ಕ್ರಿಯೆ. ಇಡೀ ಇತಿಹಾಸ ಈ ಒಂದು ಘಟನೆಗಾಗಿಯೇ ಕಾಯುತ್ತಿತ್ತು. ಇದು ಕೇಳೋಕೆ ಸರಳವಾದ ಹೇಳಿಕೆ, ಆದರೆ ಇದರ ಪರಿಣಾಮಗಳು ಅಪಾರ. ಆಧಾರ ಗ್ರಂಥದ ಪ್ರಕಾರ ಶಿಲುಬೆಯ ಘಟನೆಯೇ ಈ ಬ್ರಹ್ಮಾಂಡದ ಇತಿಹಾಸದ ಕೇಂದ್ರಬಿಂದು. ಇದಕ್ಕೂ ಮೊದಲು ನಡೆದಿದ್ದೆಲ್ಲವೂ ಇದಕ್ಕೆ ದಾರಿ ಮಾಡಿದ್ರೆ, ಇದರ ನಂತರ ನಡೆದಿದ್ದೆಲ್ಲವೂ ಇದರಿಂದಲೇ ಹುಟ್ಟಿದ್ದು. ಇದು ಸ್ವತಂತ್ರ ಇಚ್ಛೆಯನ್ನ ಕಿತ್ತುಕೊಳ್ಳೋದಲ್ಲ, ಬದಲಾಗಿ ಅದನ್ನ ಪರಿಪೂರ್ಣಗೊಳಿಸೋದು. ಆ ಪ್ರೀತಿಯನ್ನ ನೋಡಿದ ಮೇಲೆ ಜೀವಿಗಳು ತಾವಾಗಿಯೇ ತಮ್ಮ ಸ್ವಂತ ಇಚ್ಛೆಯಿಂದ ದೇವರಿಂದ ದೂರ ಹೋಗಬಾರ್ದು ಅಂತ ನಿರ್ಧರಿಸ್ತವೆ. ಮತ್ತು ಇದು ಕೊನೆಯಲ್ಲಿ ಏನಾಗುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಸ್ವತಂತ್ರ ಇಚ್ಛೆಯ ವಿರೋಧಾಭಾಸದಿಂದ ಹುಟ್ಟಿದ ಪ್ರತಿಯೊಂದು ಸಮಸ್ಯೆಗೂ ಇಲ್ಲಿ ಪರಿಹಾರ ಸಿಗುತ್ತೆ. ಸಾವು, ಪಾಪ, ಅಪೂರ್ಣತೆ ಎಲ್ಲವೂ ಕೊನೆಯಾಗತ್ತೆ. ಕೊನೆಯಲ್ಲಿ ನ್ಯಾಯ ತೀರ್ಮಾನ ಆಗೋದು ಒಂದೇ ಒಂದು ಅಳತೆ ಗೋಲಿನಿಂದ, ಅದು ಕುಮಾರನ ಪ್ರೀತಿಯ ಆಳ್ವಿಕೆಗೆ ಶರಣಾಗೋದು. ಯಾರು ಅದನ್ನ ತಿರಸ್ಕರಿಸ್ತಾರೋ ಅವರನ್ನ ಅಗ್ನಿಕುಂಡಕ್ಕೆ ಹಾಕಲಾಗುತ್ತೆ. ಇದು ಕೇಳೋಕೆ ಕಠಿಣ ಅನ್ಸುದ್ರೂ ಆ ದೈವಿಕ ಯೋಜನೆಯ ತಾರ್ಕಿಕ ಅಂತ್ಯ ಇದೇ. ಮತ್ತು ಹೀಗೆ ಈ ಆಧಾರ ಗ್ರಂಥವು ನಮ್ಮನ್ನ ಒಂದು ಅಂತಿಮ ಪ್ರಚೋದನಾಕಾರಿ ಆಲೋಚನೆಯೊಂದಿಗೆ ಬಿಡುತ್ತೆ. ಈ ಇಡೀ ಬ್ರಹ್ಮಾಂಡದ ಕಥೆ ಕೊನೆಗೆ ಬಂದು ನಿಲ್ಲೋದು ಒಂದು ತುಂಬಾನೇ ವೈಯಕ್ತಿಕ ಪ್ರಶ್ನೆಗೆ. ನಮ್ಮ ಆಯ್ಕೆಗಳೆಲ್ಲ ಮುಗಿದ್ಮೇಲೆ ನಮ್ಮ ಸ್ವತಂತ್ರ ಇಚ್ಛೆ ನಮ್ಮನ್ನ ಎಲ್ಲಿಗೆ ಕೊಂಡೊಯ್ದಿರುತ್ತೆ? ಈ ಪ್ರಶ್ನೆಯೊಂದಿಗೆ ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೆ ಭೇಟಿಯಾಗೋಣ.